ಮುದ್ದು ಮಕ್ಕಳೇ, ಇವತ್ತಿನ ದಿನ ಸ್ವಚ್ಛತಾ ಪಕ್ವಾಡದ ಮೂರನೇ ದಿನ ನಾವಿದ್ದೀವಿ. ನಾವಿವತ್ತು ಸ್ವಚ್ಛತಾ ಪಕ್ವಾಡದ ಮೂರನೇ ದಿನವಾದ ಸ್ವಚ್ಛತಾ ಜಾಗೃತಿ ದಿನಗಳು ಅಂತ ಒಂದು ವಿಷಯದ ಮೇಲೆ ಚರ್ಚೆ ಮಾಡ್ತಾ ಇದ್ದೀವಿ. ಸ್ವಚ್ಛತಾ ಜಾಗೃತಿ ದಿನ, ಸ್ವಚ್ಛತೆಯ ಬಗ್ಗೆ ನಮ್ಮ ನಿಮ್ಮಲ್ಲೆಲ್ಲ ಜಾಗೃತಿ ಮೂಡಿಸುವಂತ ಒಂದು ಈ ವಿಷಯವಾಗಿದೆ. ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಸ್ವಚ್ಛತೆಯನ್ನ ಕಾಯ್ಕೊಳ್ಬೇಕು. ಒಂದು ಗಾದೆ ಮಾತೈತಿ ಗೊತ್ತು, ಆರೋಗ್ಯವಂತ ದೇಹದಲ್ಲಿ ಆರೋಗ್ಯಯುತವಾದ ಮನಸ್ಸಿರುತ್ತದೆ ಅಂತ. ಆರೋಗ್ಯ ಅನ್ನೋದು ಮನುಷ್ಯನಿಗೆ ತುಂಬಾ ಮುಖ್ಯ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಸ್ವಚ್ಛತೆಯನ್ನ ಕಾಯ್ಕೊಳ್ಬೇಕು. ಊಟ ಮಾಡೋದಕ್ಕಿಂತ ಮುಂಚೆ ನಾವು ಕೈ ತೊಳ್ಕೊಳ್ಬೇಕು. ಸಾಬೂನುಗಳನ್ನ ಯೂಸ್ ಮಾಡಿ ಅಥವಾ ಹ್ಯಾಂಡ್ ವಾಶ್ಗಳನ್ನ, ಸೋಪ್ಗಳನ್ನ ಯೂಸ್ ಮಾಡಿ ಕೈ ತೊಳ್ಕೊಬೇಕು. ಊಟ ಆದ ನಂತರ ಊಟಕ್ಕಿಂತ ಮುಂಚೆ ಕೈ ತೊಳ್ಬೇಕು. ಆಮೇಲೆ ಆಟ ಆಡಿದಾಗ ಆಟ ಆಡಿದ ತಕ್ಷಣ ನಾವು ಬಂದು ಕೈ ತೊಳ್ಕೊಳ್ಬೇಕು. ಶೌಚಾಲಯಕ್ಕೆ ಹೋದ್ಮೇಲೆ ಅಲ್ಲಿಂದ ಬಂದ ಕೂಡಲೇ ಕೈ ಕಾಲುಗಳನ್ನ ಸ್ವಚ್ಛವಾಗಿ ಸೋಪು ಮತ್ತು ಹ್ಯಾಂಡ್ ವಾಶ್ಗಳನ್ನ ಯೂಸ್ ಮಾಡಿ ಕೈ ತೊಳ್ಕೊಳ್ಬೇಕು. ಹಾಗೆಯೇ ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಕಸ ಕಡ್ಡಿ ಏನಾದ್ರೂ ಬಿದ್ರ ತ್ಯಾಜ್ಯ ವಸ್ತುಗಳು ಇವುಗಳನ್ನ ಏನ್ ಮಾಡ್ಬೇಕು, ತೆಗೆದು ಹಾಕಿ ನಮ್ಮ ಸುತ್ತಮುತ್ತಲ ಪರಿಸರವನ್ನ ಸ್ವಚ್ಛವಾಗಿ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಆಮೇಲೆ ನಾವು ನಮ್ಗೇನಾದ್ರೂ ಇವಾಗ ಸಾಂಕ್ರಾಮಿಕ ರೋಗ ಅಂತ ಕರಿತೀವಿ, ನೆಗಡಿ, ಕೆಮ್ಮು, ಶೀತ ಈ ತರ ಆದಾಗ ಏನ್ ಮಾಡ್ಬೇಕು, ಮಾಸ್ಕ್ ಅನ್ನ ಯೂಸ್ ಮಾಡ್ಬೇಕು. ಹೊರಗಡೆ ಹೋದಾಗ ಸಮುದಾಯ ಅಥವಾ 10 ಜನ ಸೇರಿದ ಒಂದು ಗುಂಪು ಇರ್ತಲ್ಲ, ಆ ಗುಂಪೆಲ್ಲ ಹೋದಾಗ ಏನ್ ಮಾಡ್ಬೇಕಂದ್ರೆ ಮಾಸ್ಕ್ ಅನ್ನ ಯೂಸ್ ಮಾಡ್ಬೇಕು. ಮಾಸ್ಕ್ ಆಮೇಲೆ ಸಾಮಾಜಿಕ ಅಂತರವನ್ನ ಕಾಯ್ಕೊಳ್ಬೇಕು. ನಮ್ಮಿಂದ ಇನ್ನೊಬ್ಬ ವ್ಯಕ್ತಿಯ ಸಮೀಪದಲ್ಲಿ ಕುತ್ಕೊಂಡು ಮಾತಾಡೋದಾಗ್ಲಿ, ಅವ್ರ ಜೊತೆ ಸಂವಹನ ನಡೆಸುವುದಾಗ್ಲಿ ಮಾಡಬಾರ್ದು. ಸಾಮಾಜಿಕ ಅಂತರವನ್ನ ಕಾಯ್ಕೊಳ್ಬೇಕು. ಆಮೇಲೆ ತೆಂಗಿನ ಚಿಪ್ಪು ಇರ್ತಲ್ಲ, ತೆಂಗಿನಕಾಯಿ ಚಿಪ್ಪು, ಅದರಲ್ಲಿ ಮಳೆ ನೀರು ಅಥವಾ ನೀರು ಸಂಗ್ರಹಣೆ ಆಗಿರ್ತೈತಿ, ಅದರಲ್ಲಿ ಸೊಳ್ಳೆಗಳು ಹರಡ್ತಾವ ಮನೆ ಅಕ್ಕಪಕ್ಕ ಇದ್ರ. ಅವುಗಳನ್ನ ಮಳೆ ನೀರು ಅದರಲ್ಲಿ ಸಂಗ್ರಹಣೆ ಆಗದಂತೆ, ಒಂದು ನೀರು ನಿಂದ್ರದಂತೆ ನಾವೇನ್ ಮಾಡ್ಬೇಕು, ನೋಡ್ಕೊಳ್ಬೇಕು. ಮನೆಯ ಸುತ್ತಮುತ್ತ ಪರಿಸರವನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಶಾಲೆಯ ಪರಿಸರವನ್ನು ಕೂಡ ಸ್ವಚ್ಛವಾಗಿಟ್ಕೊಳ್ಬೇಕು. ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಉಂಟಾಗ್ತೈತಿ, ಅವಾಗ ನೀರು ಸಿಗಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಮಳೆಗಾಲದಲ್ಲಿ ಕೃತಕ ಟ್ಯಾಂಕ್ಗಳನ್ನ ಅಥವಾ ಮಳೆ ಕೊಯ್ಲುವಂತ ನೀರಿನ ಹೊಂಡಗಳನ್ನ ನಿರ್ಮಾಣ ಮಾಡಿ ಮಳೆ ನೀರನ್ನ ಸಂಗ್ರಹಣೆ ಮಾಡಿಟ್ಕೊಂಡು ನಮ್ಮ ಒಂದು ದಿನನಿತ್ಯ ಚಟುವಟಿಕೆಗಳನ್ನೇ ಅದನ್ನ ಯೂಸ್ ಮಾಡ್ಕೋಬೇಕು.
ಎತ್ತರ ದಿವಸಲೇ ಎತ್ತುವ ಚಟ್ಟ, ಹಾಯುವ ಹುರುಪಲ್ಲಿ ಗೆಲುವಿನ ಕೊಂತ. ಎತ್ತರ ದಿವಸಲೇ ಎತ್ತುವ ಚೆಂಡ, ಹಾಯುವ ಹುರುಪಲ್ಲಿ ಗೆಲುವಿನ ಕೊಂತ. ಚೆಂಡ ಕೊಂಡ ಕತ್ತಿ ಸುತ್ತಿ ಗುತ್ತು ಕಿತ್ತು ಬಪ್ಪು ಹಾದು ಹೊಳೆಯುವ.
ಮಕ್ಕಳೇ, ನಾವೆಲ್ಲ ನೀರನ್ನ, ಮಳೆ ನೀರನ್ನ ಸಂಗ್ರಹಣೆ ಮಾಡಿಕೊಂಡು ನಮ್ಮ ಮನೆಯ ದಿನನಿತ್ಯ ಚಟುವಟಿಕೆಗಳಿಗೆ ಹೇಗೆ ಉಪಯೋಗ ಮಾಡ್ಬೇಕಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಪರಿಶೀಲನೆ ಮಾಡ್ತೀನಿ. ಇವಾಗ ಇಲ್ಲಿ ಮಳೆ ಬರ್ತದಲ್ಲ, ಅವಾಗ ಇಲ್ಲಿ ಎಲ್ಲ ಕಡೆಯಿಂದ, ಈ ಕಡೆಯಿಂದ ನೀರು, ಈ ಕಡೆಯಿಂದ ನೀರು ಒಂದು ದೊಡ್ಡ ಪ್ರಮಾಣದಲ್ಲಿ, ಅಂದ್ರೆ ಇಲ್ಲೆಲ್ಲ ಹನಿ ಹನಿ ಬರ್ತೈತಿ. ಇಲ್ಲಿ ಏಕಕಾಲಕ್ಕೆ ಒಂದೇ ರೀತಿಯಾಗಿ ಬೀಳ್ತೈತಿ ನೀರು.
ಈ ತರ ನೀರಿನ ಪೀಸ್ಗಳಾಗ್ಲಿ ಅಥವಾ ಬ್ಯಾರಲ್ಗಳಾಗ್ಲಿ, ಸಿಂಟೆಕ್ಸು ಎಲ್ಲ ಇಟ್ಕೊಂಡು, ಬಕೆಟು ಎಲ್ಲ ಇಟ್ಟು ಅಂತಂದ್ರ ನಮಗೇನ್ ಮಾಡ್ತಾರೆ, ನೀರನ್ನ ಉಪಯೋಗ ಮಾಡ್ಕೊಂಡು ಕೈ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಉಪಯೋಗ ಮಾಡ್ತಾರೆ.